ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವಿವತ್ತು ಅತಿ ಹೆಚ್ಚು ಬಾರಿ ಅತ್ಯುತ್ತಮ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಯಾವೆಲ್ಲ ಚಿತ್ರಗಳಿಗಾಗಿ ಪಡೆದಿರುತ್ತಾರೆ ಎಂಬುದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಹೂವು, ಕುಲಗೌರವ, ಭಕ್ತ ಕುಂಬಾರ, ಬಬ್ರುವಾಹನ, ಹೊಸ ಬೆಳಕು, ಹಾಲು ಜೇನು, ದೇವತಾ ಮನುಷ್ಯ, ಜೀವನ ಚೈತ್ರ ಹಾಗೂ ಒಡಹುಟ್ಟಿದವರು ಚಿತ್ರಗಳಿಗಾಗಿ ಒಂಬತ್ತು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ತದನಂತರ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಾಗರಹಾವು, ಹೊಂಬಿಸಿಲು, ಬಂಧನ, ಲಯನ್ ಜಗಪತಿ ರಾವ್, ಲಾಲಿ, ವೀರಪ್ಪ ನಾಯಕ, ಆಪ್ತರಕ್ಷಕ ಚಿತ್ರಗಳಿಗಾಗಿ ಏಳು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಹಾಗೆಯೇ ತಮ್ಮ ಸಹಜ ನಟನೆಗಾಗಿ ಅನಂತ್ನಾಗ್ ಅವರು ಮಿಂಚಿನ ಓಟ, ಹೊಸ ನೀರು, ಅವಸ್ಥೆ, ಗಂಗವ್ವ ಗಂಗಮಾಯಿ ಚಿತ್ರಗಳಿಗಾಗಿ ನಾಲ್ಕು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಹಾಗೆಯೇ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಸಹ ಓಂ, ಹೃದಯ ಹೃದಯ, ಜೋಗಿ, ಚಿಗುರಿದ ಕನಸು ಚಿತ್ರಗಳಿಗಾಗಿ ನಾಲ್ಕು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಹಾಗೆಯೇ ಲೋಕೇಶ್ ಅವರು ಬ್ಯಾಂಕರ್ ಮಾರ್ಗಯ್ಯ, ಭೂತಯ್ಯನ ಮಗ ಅಯ್ಯು, ಪ್ರಸಂಗದ ಗೆಂಡೆ ತಿಮ್ಮ ಚಿತ್ರಗಳಿಗಾಗಿ ಮೂರು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಇನ್ನು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಜಾಕಿ ಹಾಗೂ ಮಿಲನ ಚಿತ್ರಗಳಿಗಾಗಿ ಎರಡು ಬಾರಿ ಅತ್ಯುತ್ತಮ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಕಿಚ್ಚ ಸುದೀಪ್ ಅವರು ಸಹ ನಂದಿ ಹಾಗೂ ಪೈಲ್ವಾನ ಚಿತ್ರಗಳಿಗಾಗಿ ಎರಡು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ತ್ಯಾಗರಾಜ ಅಂತಲೇ ಖ್ಯಾತಿ ಪಡೆದಿರುವ ರಮೇಶ್ ಅರವಿಂದ್ ಅವರು ಸಹ ಅಮೆರಿಕ ಅಮೆರಿಕ, ಹೂಮಳೆ ಚಿತ್ರಗಳಿಗಾಗಿ ಎರಡು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಹಾಗೆಯೇ ಶ್ರೀ ರಾಘವೇಂದ್ರ ವೈಭವ ಚಿತ್ರಕ್ಕಾಗಿ ಶ್ರೀನಾಥ್ ಅವರು, ಮುನ್ನುಡಿ ಚಿತ್ರಕ್ಕಾಗಿ ದತ್ತಾತ್ರೇಯ ದತ್ತಣ್ಣ ಅವರು, ಇನ್ನು ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಏಕಾಂಗಿ ಚಿತ್ರಕ್ಕಾಗಿ, ಪ್ರಸಾದ್ ಚಿತ್ರಕ್ಕಾಗಿ ಸ ಅರ್ಜುನ್ ಸರ್ಜಾ ಅವರು, ದುನಿಯಾ ಸಿನಿಮಾಗಾಗಿ ದುನಿಯಾ ವಿಜಯ್ ಅವರು, ಸಂಗೊಳ್ಳಿ ರಾಯಣ್ಣ ಚಿತ್ರಕ್ಕಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ನಾನು ಅವನಲ್ಲ ಅವಳು ಚಿತ್ರಕ್ಕಾಗಿ ಸಂಚಾರಿ ವಿಜಯ್, ವಿಜಯ್ ರಾಘವೇಂದ್ರ, ಶಿವಯೋಗಿ ಶ್ರೀ ಪುಟ್ಟಯ್ಯಜ್ಜ ಚಿತ್ರಕ್ಕಾಗಿ, ಅಮರಾವತಿ ಚಿತ್ರಕ್ಕಾಗಿ ಅಚ್ಯುತ್ ಕುಮಾರ್ ಅವರು, ವಿಶ್ರುತ್ ನಾಯಕ್ ಮಂಜರಿ ಚಿತ್ರಕ್ಕಾಗಿ, ಶ್ರೀಮುರಳಿ ಚಿತ್ರ ಕಂಟಿ, ಅಮ್ಮನ ಮನೆ ರಾಘವೇಂದ್ರ ರಾಜ್ಕುಮಾರ್, ಪ್ರಜ್ವಲ್ ದೇವರಾಜ್ ಜೆಂಟಲ್ಮನ್, ಅಣ್ಣೆಲೆ ಚಿಗುರಿದಾಗ ಆರ್ ರಾಘವೇಂದ್ರ ರಾವ್, ಇನ್ನು ಶ್ರೀಕೃಷ್ಣ ದೇವರಾಯ ಚಿತ್ರಕ್ಕಾಗಿ ಬಿ ಆರ್ ಪಂತುಲು ಅವರು ಒಂದು ಬಾರಿ ಶ್ರೇಷ್ಠ ನಾಯಕ ನಟ ರಾಜ್ಯ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಅನ್ನು ಒತ್ತೋದನ್ನು ಮರೆಯಬೇಡಿ. Thank you thank you for watching.